ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಮೆಗಾ ಪ್ರಾಜೆಕ್ಟ್ಗೆ ಬೆಚ್ಚಿ ಬೆದರು ಹೋಗಿರೋ ಈಗ ಪಾಕಿಸ್ತಾನ. ಆದರೆ ಈ ಪ್ರಾಜೆಕ್ಟ್ಗೂ ಮುನ್ನವೇ ಪಾಕಿಸ್ತಾನದಲ್ಲಿ ಬಹಳ ದೊಡ್ಡ ಆಘಾತಕಾರಿ ಬೆಳವಣಿಗೆ ಆಗಿದೆ. ಪಾಕಿಸ್ತಾನ ಈಗ ಮತ್ತೆ ಅಮೆರಿಕವನ್ನು ಗೋಗರ್ದಿರೋದು ಹೇಗಾದರೂ ಮಾಡಿ ಭಾರತವನ್ನು ಮಾತಿಗೆ ಕೂರಿಸಿ ಅಂತ. ನಾವೆಲ್ಲದಕ್ಕೂ ರೆಡಿ, ಕಾಶ್ಮೀರ ಮತ್ತೊಂದು ಏನು ಬೇಕಾದರೂ ಮಾತಾಡೋಣ, ದಯವಿಟ್ಟು ಮಾತಿಗೆ ಕೂರಿ ಅಂತ ಭಾರತವನ್ನು ಗೋಗರಿತಿರೋದು ಯಾಕೆ? ಏಕಾಏಕಿ ಪಾಕಿಸ್ತಾನವನ್ನು ಬರ್ಬಾದ್ ಮಾಡಿ ಬಿಸಾಕುವಂಥ ಒಂದು ಬೆಳವಣಿಗೆ ಆಗಿದೆ ಪಾಕಿಸ್ತಾನದಲ್ಲಿ. ಭಾರತದ ಈ ಆ್ಯಕ್ಷನ್ಗೆ, ಭಾರತದ ಟನಲ್ ಪ್ರಾಜೆಕ್ಟ್ಗೆ ಶೇಕ್ ಆಗ್ತಿರೋದು ಯಾಕೆ ಪಾಕ್? ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನದಲ್ಲಿ ಈಗ ಪರಿಸ್ಥಿತಿ ಏನಾಗಿದೆ? ಆಪರೇಷನ್ ಸಿಂಧೂರ ಬಳಿಕ ಒಂದು ಕಡೆಗೆ ಹಣದ ಹಾಹಾಕಾರ, ಅವ್ರಿಗೆ ಎಲ್ಲ ಹಾಳಾಗಿ ಹೋಗಿರೋದನ್ನ ರಿಪೇರ್ ಮಾಡೋದಕ್ಕೆ ಒದ್ದಾಡ್ತಿದ್ದಾರೆ. ಅಮೆರಿಕ ಕರೆಸ್ಕೊಂಡು ಊಟ ಹಾಕಿರಬಹುದು ಮುನೀರ್ಗೆ, ಆದ್ರೆ ಅದಕ್ಕೆ ಪ್ರತಿಯಾಗಿ ಏನ್ ಕೇಳ್ತಾ ಇದೆ ಅನ್ನೋದು ಗೊತ್ತು. ಇರಾನ್ ಇಸ್ರೇಲ್ ಯುದ್ಧದಲ್ಲಿ ಪಾಕಿಸ್ತಾನವನ್ನು ಅಖಾಡಕ್ಕೆ ಇಳಿಸುವಂಥ ಎಲ್ಲ ಪ್ಲಾನ್ ಮಾಡಿದೆ. ಅವರ ಏರ್ ಸ್ಪೇಸ್ ಅನ್ನ ಬಳಸ್ಕೊಂಡು ಅಟ್ಯಾಕ್ ಮಾಡುವಂಥ ಪ್ಲಾನ್ ಅನ್ನು ರೂಪಿಸ್ತಾ ಇದೆ. balochistan ಹರ್ಕೊಂಡು ಹೋಗುವಂತಹ ಆತಂಕದಲ್ಲಿದೆ ಪಾಕಿಸ್ತಾನ. ಅಮೆರಿಕ ಏನು ಅವ್ರಿಗೆ ಸಹಕಾರ ಮಾಡ್ತಿಲ್ಲ, ಅವರದ್ದೇ ಅವ್ರಿಗೆ ಹೆಚ್ಚಾಗಿದೆ. ಈಗ ನೋಡಿ, ಪಾಕಿಸ್ತಾನದಲ್ಲಿ ನೀರಿನ ವಿಚಾರದಲ್ಲಿ ನಮ್ಮ ಲೇಟೆಸ್ಟ್ ಪ್ರಾಜೆಕ್ಟ್ ಕೈಗೆತ್ಕೊಳ್ಳೋ ಮುನ್ನವೇ ಅದನ್ನೇ ಈಗ ಓಕೆ ಮಾಡಿದ್ದಾರೆ. ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಶುರು ಮಾಡುವಂಥ ಎಲ್ಲ ತಯಾರಿಯಾಗಿದೆ. ಇನ್ನೇನು ವರ್ಷಗಳಲ್ಲಿ ಒಳಗಡೆ ಮುಗಿಸಿಬಿಡ್ಬೇಕು ಅದನ್ನು ಅಂತ. ಅದರ ಮೊದಲೇ ಪಾಕಿಸ್ತಾನದಲ್ಲಿ ಒಂದು ಬಿಗ್ ನ್ಯೂಸ್ ಬರ್ತಿದೆ. ಈಗಾಗಲೇ ವಾಟರ್ ಲೆವೆಲ್ ಡೆಡ್ ಸ್ಟೋರಿ ತಲುಪಿದ್ದು, ಡ್ಯಾಮ್ಗಳ ಕಥೆ ಏನಾಗಿದೆ ಅನ್ನೋ ಸುದ್ದಿ ನಿಮ್ಮ ಮುಂದೆ ಇಟ್ಟಿದ್ವಿ. ಈಗ ಮೂರು ಪ್ರದೇಶಗಳಲ್ಲಿ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯಕ್ಕೆ ನೀರನ್ನು ಒದಗಿಸುವ ಪಾಕಿಸ್ತಾನದ ಜೀವಾಳವಾಗಿರುವಂತಹ ಮೂರು ಪ್ರದೇಶಗಳಲ್ಲಿ ನೀರು ಏಕಾಏಕಿ ಇಪ್ಪತ್ತು ಪರ್ಸೆಂಟ್ ಬತ್ತು ಹೋಗಿದೆ. ಇದು ಅಧಿಕೃತವಾಗಿ ಪಾಕಿಸ್ತಾನವೇ ರಿಲೀಸ್ ಮಾಡಿರೋ ಅಂಕಿಅಂಶಗಳಿಂದಲೇ ಸಿಗ್ತಾ ಇರುವಂತಹ ಮಾಹಿತಿ. ಭಾರತ ಒಂದೂರ ಅರವತ್ತು ಕಿಲೋಮೀಟರ್ ಟನೆಲ್ ಅಂದರೆ ರಾಜಸ್ಥಾನಕ್ಕೆ ನೀರನ್ನು ಬಳಸ್ಕೊಳ್ಳೋ ರೀತಿಯಲ್ಲಿ ಪಂಜಾಬ್, ಹರಿಯಾಣ, ಬೇರೆ ಬೇರೆ ರಾಜ್ಯಗಳಿಗೆ ನೀರನ್ನು ಡೈವರ್ಟ್ ಮಾಡೋದಕ್ಕೆ ನೀರು ಲಿಂಕ್ ಪ್ರಾಜೆಕ್ಟನ್ನು, ಕ್ಯಾನಲನ್ನು ನಿರ್ಮಾಣ ಮಾಡೋದು, ಟನಲ್ ಮೂಲಕ ಯಾವ ರೀತಿ ಹಾರ್ಟ್ಲ್ಯಾಂಡ್ಗೆ ನೀರನ್ನು ತರೋದು, ಈ ಥರದ್ದೊಂದು ಪ್ರಾಜೆಕ್ಟ್ ರೆಡಿ ಮಾಡಿದೆ. ಈಗ ಈಗಾಗಲೇ ಈ ಸ್ಕೀಮ್ ಹೇಗಿದೆ, ಹೇಗೆ ಆಪ್ರೇಟ್ ಆಗುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ಇಟ್ಟಿದ್ವಿ ಡೀಟೇಲ್ ಆಗಿ. ಅಂದರೆ ಇಂಡಸ್ ನಮ್ಮ ನದಿಗಳಿಗೆ ನಮಗೆ ಸಿಗುವಂಥ ಈಸ್ಟರ್ನ್ ರಿವರ್ಸ್ಗೆ ಲಿಂಕ್ ಮಾಡೋದು, ಸಟ್ಲೇಜು, ಬಿಯಾಸು ಈ ನದಿಗಳನ್ನು ಲಿಂಕ್ ಮಾಡುವಂಥ ಯೋಜನೆ ಅಲ್ವಾ ಇದು. ಅದಿನ್ನೂ ಜಾರಿಗೆ ಬಂದಿಲ್ಲ. ಆದರೆ ಅದಕ್ಕೂ ಮುನ್ನವೇ ಪಾಕಿಸ್ತಾನದ ಮೂರು ಪ್ರದೇಶಗಳಲ್ಲಿ ನೀರಿನ ಹರಿವು ಸಂಪೂರ್ಣವಾಗಿ ಆತಂಕಕಾರಿಯಾಗಿದೆ. ಅವ್ರಿಗೆ ಇಪ್ಪತ್ತು ಪರ್ಸೆಂಟು ಡೌನ್ ಆಗಿದೆ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ. ಅವರ ಬೆಳೆಗೂ ಕೂಡ ಹಾನಿಯಾಗಿದೆ ಅನ್ನುವಂಥ ಅಂಕಿಅಂಶ ಹೊರಬೀಳ್ತದೆ. ಪಂಜಾಬ್ ಸೆಕ್ಟರ್ದು ಅವ್ರದ್ದು ಬಹುಪಾಲು ಜನ ಸಂಪತ್ತು ಇರೋದೇ ಪಂಜಾಬಲ್ಲಿ. ಅಲ್ಲಿ ನೋಡಿ, ಜೂನ್ ಅಷ್ಟೊತ್ತಿಗೆ ಲೆಕ್ಕಾಚಾರ, ಜೂನ್ ಇಪ್ಪತ್ತರಷ್ಟೊತ್ತಿಗೆ ಲೆಕ್ಕಾಚಾರ ರಿಲೀಸ್ ಆಗಿರೋದು ಒಂದು ಲಕ್ಷದ ಹತ್ತು ಸಾವಿರದ ಐದುನೂರು ಕ್ಯೂಸೆಕ್ ಅಷ್ಟು ಮಾತ್ರ ವಾಟರ್ ಫ್ಲೋ ಇದೆ. ಅದೇ ಕಳೆದ ವರ್ಷ ಒಂದೂವರೆ ಲಕ್ಷದಷ್ಟು ವಾಟರ್ ಫ್ಲೋ ಇತ್ತು. ಸೊ ಇಪ್ಪತ್ತು ಪರ್ಸೆಂಟ್ ಪ್ರಮಾಣದಲ್ಲಿ ನೀರು ಅಲ್ಲಿ ಏಕಾಏಕಿ ಕುಸಿತ ಆಗಿರೋದು. ಅಂದರೆ ಒಂದು ವಾರದ ಮಾತು ಇದು. ಯಾವ ರೀತಿ ಹೊಡೆತ ತಿಂತಾ ಇದೆ ಭಾರತದ ಸ್ಟೆಪ್ಗೆ ಪಾಕಿಸ್ತಾನ ಅಂತ ನೋಡಬಹುದು. ಇನ್ನು ಸಿಂಧ್ ಪ್ರಾಂತದಲ್ಲಿ ಏನಾಗಿದೆ ನೋಡಿ, ಕಳೆದ ವರ್ಷ ಹತ್ತತ್ರ ಒಂದು ಲಕ್ಷದ ಎಂಬತ್ತು ಸಾವಿರ ಕ್ಯೂಸೆಕ್ ಅಷ್ಟು ಫ್ಲೋ ಇದ್ರೆ ಈ ಸಲದು ಒಂದು ಮೂವತ್ತು ಒಂದು ಲಕ್ಷದ ಮೂವತ್ತು ಸಾವಿರದಷ್ಟು ಮಾತ್ರ ಹರಿವು ಕಾಣಿಸ್ತಾ ಇದೆ. ಇದು ಹಿಂಗೆ ಮುಂದೆ ಹೋದರೆ ಏನು ಕಥೆ ಅನ್ನುವಂಥ ಆತಂಕಕಾರಿ ಪರಿಸ್ಥಿತಿ. ಖೈಬರ್ ಪಖ್ತುಂಖ್ವಾ ರೀಜನಲ್ಲೂ ಕೂಡ ಇದೇ ರೀತಿಯಾಗಿದೆ. ಈ ಮೂರು ಪ್ರದೇಶ, ಮೂರು ಪ್ರಾಂತ್ಯಗಳು, ಮೊದಲೇ ಕೆ ಪಿಯಲ್ಲಿ ಖೈಬರ್ ಪ್ರಾಂತದಲ್ಲಿ ಪಾಕಿಸ್ತಾನದ ಆಡಳಿತವೇ ಬೇಡ ಅಂತ ರೊಚ್ಚಿಗೆದ್ದಿದ್ದಾರೆ ಅವರು. ಟಿ ಟಿ ಪಿ ಅವರು ನಿರಂತರವಾಗಿ ಅಟ್ಯಾಕ್ ಮಾಡ್ತಿದ್ದಾರೆ. ಇಪ್ಪತ್ತು ಜನ ಸೋಲ್ಜರ್ಸ್ನೇ ಹೊಡೆದು ಹಾಕಿದ್ದಾರೆ ಮೊನ್ನೆ. ಅಷ್ಟು ಸ್ಟ್ರೆಸ್ ಕ್ರಿಯೇಟ್ ಆಗಿದೆ ಒಳಗಡೆ. ಈ ಸಮಯದಲ್ಲಿ ಅವ್ರಿಗೆ ನೀರು ಕೊಡೋಕ್ಕೂ ಆಗ್ತಿಲ್ಲ ಪಾಕಿಸ್ತಾನದ ಬಳಿ. ಈ ಮೂರು ಪ್ರದೇಶಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನೀರಿನ ಇಳಿತ ಆಗಿ ಪಾಕಿಸ್ತಾನ ಶೇಕ್ ಆಗಿದೆ. ಅಲ್ಲಿನ ಖಾರೀಫ್ ಬೆಳೆಗೆ ಆಘಾತವನ್ನೇ ಕೊಟ್ಟಿದೆ ಭಾರತ. ಮೊನ್ನೆಯಷ್ಟೇ ಅಮಿತ್ ಶಾ ಅವರು ಗಂಗಾ ನಗರ್ಗೆ ಯಾವ ರೀತಿ ನೀರು ರೀಚ್ ಆಗುತ್ತೆ ಅನ್ನುವ ಪ್ರಾಜೆಕ್ಟ್ನ ಡೀಟೇಲ್ ರಿಪೋರ್ಟನ್ನು ಇಟ್ಟರು. ಈ ಬಗ್ಗೆ ನಾವು ಅತ್ಯಂತ ತ್ವರಿತಗತಿಯಲ್ಲಿ ಕಾಮಗಾರಿಯನ್ನು ನಡೆಸಿ ಎರಡು ವರ್ಷಗಳ ಒಳಗಾಗಿ, ಎರಡು ವರ್ಷ ಕಂಪ್ಲೀಟ್ ಆಗುವಷ್ಟೊತ್ತಿಗೆನೆ ಈ ಪ್ರಾಜೆಕ್ಟು ಇಂಪ್ಲಿಮೆಂಟ್ ಆಗುತ್ತೆ. ಯಾವತ್ತೋ ಮಾಡ್ತೀವಿ ಅಲ್ಲ, ಇದು ಅಷ್ಟು ಬೇಗ ಕ್ಯಾನಲ್ಗಳು, ನಾವೇನು ಡ್ಯಾಮ್ ಕಟ್ತಿಲ್ಲ, ಆ ಭಾಗದಲ್ಲಿ ಡ್ಯಾಮ್ ಕಟ್ಟೋದಕ್ಕೆ ವಾತಾವರಣ ಪೂರಕವಾಗೂ ಇರಲ್ಲ. ಕ್ಯಾನಲ್ಗಳ ಮೂಲಕ ಅತ್ಯಂತ ತ್ವರಿತಗತಿಯಲ್ಲಿ ಪಾಕಿಸ್ತಾನಕ್ಕೆ ಶಾಕ್ ಕೊಡೋಕೆ ಕೆಲಸ ಮಾಡ್ತಾ ಇದೆ. ಆಪರೇಷನ್ ಸಿಂಧೂರ ಬೆನ್ನಲ್ಲೇ ರಣಬೀರ್ ಕ್ಯಾನಲ್ ಡಬಲ್ ಮಾಡೋದಿರಬಹುದು ಮತ್ತು ಇದೆಲ್ಲ ಲಿಂಕಿಂಗ್ ಪ್ರಾಜೆಕ್ಟ್ಸು ಶುರು ಆಗ್ತಾ ಇರೋದು. ಹಾಗಾಗಿ ಪಾಕಿಸ್ತಾನ ಆ ಆತಂಕ ಎದುರು ನೋಡ್ತಿರೋ ಹೊತ್ತಲ್ಲಿ ಆಲ್ರೆಡಿ ಶಾಕ್ ಎದುರಾಗಿದೆ ಅಲ್ಲಿ ನೀರು ಒಣಗುವ ಮೂಲಕ. ಸೊ ಟ್ರಂಪ್ ಮೊರೆ ಹೋಗಿದೆ ಪಾಕಿಸ್ತಾನ, ಬೇರೆ ಬೇರೆ ರಾಷ್ಟ್ರಗಳನ್ನು ಕೇಳ್ಕೊಳ್ಳುತ್ತಿದೆ ಪಾಕಿಸ್ತಾನ, ಹೇಗಾದರೂ ಮಾಡಿ ಭಾರತದ ಜೊತೆ ಮಾತುಕತೆ ಕೂರಿಸಿ ಅಂತ. ಭಾರತ ಹೇಳಿದ್ದಾಗಿದೆ, ಪಾಕಿಸ್ತಾನದ ಜೊತೆಗೆ ಇನ್ಯಾವ ಮಾತು ಇಲ್ಲ, ನಾವು ಈ ನೀರಿನ ಒಪ್ಪಂದ ಅಂತೂ ಸಸ್ಪೆಂಡ್ ಮಾಡಿ ಬಿಸಾಕಿದ್ದೀವಿ, ಅದು ಶಾಶ್ವತವಾಗಿ. ಎಲ್ಲಿ ತನಕ ಭಯೋತ್ಪಾದಕತೆ ನಿಲ್ಲಲ್ವೋ ಅಲ್ಲಿ ತನಕ ನೀರಂತೂ ಹರಿಯಲ್ಲ ಅಂತ ಕ್ಲಿಯರ್ ಮಾಡಿದ್ದಾಗಿದೆ. ಪಿ ಒ ಕೆ ಬಗ್ಗೆ ಮಾತಾಡೋದಿದ್ರೆ ಮಾತ್ರ ನಾವು ಕೂರೋದು ಮಾತಿಗೆ ಅನ್ನೋದನ್ನ ಒತ್ತಿ ಒತ್ತಿ ಹೇಳಿದ್ದಾರೆ ಮೋದಿ. ಈ ಹೊತ್ತಲ್ಲಿ ನಾವು ಶಾಂತಿ ಮಾತುಕತೆಗೆ ಸಿದ್ಧವಾಗಿದ್ದೀವಿ ಅನ್ನೋ ಮಾತಾಡ್ತಿದ್ದಾರೆ. ಅವರ ಪ್ರಧಾನಿನೇ ಮೊನ್ನೆ ಏನು ಹೇಳಿದ್ರು, ನಾವೇ ಫಸ್ಟ್ ಕೇಳ್ಕೊಂಡಿದ್ದು ಕದನ ವಿರಾಮಕ್ಕೆ, ನಾವೇ ಮಂಡಿಯೂರಿದ್ದು ಅನ್ನೋದನ್ನು ಒಪ್ಪಿಕೊಂಡ್ರು. ಅದನ್ನು ಹೇಳೋ ಅವಶ್ಯಕತೆ ಏನಿರಲಿಲ್ಲ, ಆದರೆ ಒಪ್ಪಿಕೊಂಡು ತಲೆ ಬಾಗ್ತಾ ಇದ್ದಾರೆ. ನಮ್ಮ ನೂರ್ ಖಾನ್ ಹೊಡೆದು ಹಾಕಿದ್ರು, ಇನ್ನೊಂದು ಏರ್ ಬೇಸ್ ಹೊಡೆದು ಹಾಕಿದ್ರು, ನಾವೇ ಕೇಳ್ಕೊಂಡ್ವಿ. ಸೌದಿ ಪ್ರಿನ್ಸ್ ಮೂಲಕ ಈ ಒಪ್ಪಂದ ಆಯಿತು ಅನ್ನೋ ರೀತಿಯಲ್ಲಿ ಅವರದ್ದೇ ಒಂದು ಕಥೆ ಹೇಳ್ತಿದ್ದಾರೆ. Trump ಮೇಲೆ ಸ್ವಲ್ಪ ಮುನಿಸು ಕಂಡು ಬರ್ತಿದೆ, ಅಲ್ಲಿ ಡಿವೈಡ್ ಆಗಿದೆ. ಮುನೀರ್ನನ್ನ ಕರೆದು ಇಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡು ಕಳಿಸಿದ್ರು, ನಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ರು ಅನ್ನೋ ರೀತಿಯಲ್ಲಿ ಭಿನ್ನ ಅಭಿಪ್ರಾಯ. ಒಂದ್ಸಲ ನೊಬೆಲ್ ಕೊಡ್ತೀನಿ ಅಂತಾರೆ, ಮತ್ತೊಂದು ಸಲ Trump ಮಧ್ಯಸ್ಥಿಕೆನೇ ಇಲ್ಲ ಅನ್ನೋದನ್ನ ಅಲ್ಲಿನ ಉಪ ಪ್ರಧಾನಿಯೇ ಬಾಯಿ ಬಿಟ್ಟು ಹೇಳಿರೋದು. ಅಮೆರಿಕಾನೂ ಕಾಲ್ ಮಾಡ್ತು. ಅದೇ ರೀತಿಯಲ್ಲಿ Saudi Arabia prince major role play ಮಾಡಿದ್ರು ಅನ್ನೋ ಮೂಲಕ ಸೌದಿ ಇಲ್ಲಿ ಭಾರತದ ಮನವೊಲಿಸಿದ್ದು, ನಾವು ಕೇಳ್ಕೊಂಡ್ವಿ ನಿಲ್ಲಿಸಿ ಅಂತ, ಯುದ್ಧ ವಿರಾ ವಿರಾಮಕ್ಕೆ ನಾವೇ ರಿಕ್ವೆಸ್ಟ್ ಮಾಡಿದ್ವಿ ಅಂತೆಲ್ಲ ಹೇಳ್ಕೊಂಡಿದೆ. ಈಗ ಹೇಗಾದರೂ ಮಾಡಿ ಭಾರತ ಮಾತುಕತೆ ಕೂತ್ರೆ ಸಾಕು ಅಂತ ಗೋಗರಿತಿರೋದು, ಕೈ ಚಾಚಿರೋದು ಪಾಕಿಸ್ತಾನದಲ್ಲಿ ಉದ್ಭವಿಸಿರುವ ಪರಿಸ್ಥಿತಿಯ ನೈಜ ಚಿತ್ರಣವನ್ನು ಕೊಡ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.